ಈ ಒಂದು ಕಾರ್ಯಕ್ರಮದಲ್ಲಿ ತಾಲೂಕ್ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದ ಶ್ರೀ ಮುಳಿಯ ಕೇಶವ ಭಟ್ ಮತ್ತು ಪ್ರಮುಖರಾದ ಶ್ರೀ ಸಂತೋಷ್ ಕುತ್ತಮೊಟ್ಟೆ ಅವರು ಉಪಸ್ಥಿತರಿದ್ದಾರೆ.
ಕಡಬ ತಾಲೂಕು, ಹತ್ತಿರದ ಬೆಳ್ತಂಗಡಿ ತಾಲೂಕು, ಬಲವಾಗಿರ್ತಕ್ಕಂಥ ಸುಳ್ಯ ತಾಲೂಕು ಎಲ್ಲವೂ ಸೇರಿಕೊಂಡು ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯೋ ಅಯ್ಯೋ ರೈತರ ಬದುಕೆ ಅಯ್ಯೋ ಅಯ್ಯೋ ಬೇಕೇ ಬೇಕು, ಬೇಕೇ ಬೇಕು. ವರದಿಗೆ ವರದಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ನಾಟಕ ಸಾಕು, ಆಟ ಸಾಕು, ನಾಟಕ ಸಾಕು, ಆಟ ಸಾಕು, ಬೇಕೇ ಬೇಕು ನಮ್ಮ ಬೇಕೇ ಬೇಕಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ಮಲೆನಾಡು ಜನಹಿತ ರಕ್ಷಣಾ ವೇದಿಕೆಗೆ ಏತಕ್ಕಾಗಿ ಹೋರಾಟ? ಧಿಕ್ಕಾರ, ಧಿಕ್ಕಾರ.
ಆಕ್ರೋಶ ಯಾವ ರೀತಿ ಇದೆ, ಇಲ್ಲಿಗೆ ನಿಲ್ಲೋದಿಲ್ಲ, ಇನ್ನು ಕೂಡ ಮುಂದುವರೆದ ರಸ್ತೆಗಳಾಗ್ತದೆ. ಆದರೂ ಕೂಡ ಕಾನೂನು ಸುವ್ಯವಸ್ಥೆ ಪೊಲೀಸ್ ಅಧಿಕಾರಿಯಿಂದ ಮಾಡ್ಲಿಕ್ಕೆ ಆಗುದಿಲ್ಲ. ನಮಗೆ ಗೊತ್ತಿದೆ, ಕಾನೂನು ಸುವ್ಯವಸ್ಥೆಯನ್ನ ನಾವು ಕೈಗೆತ್ತಿಕೊಂಡು ಯಾವುದು ಚೆನ್ನಾಗಿ ಇರಬೇಕು ಅಂತ ದೃಷ್ಟಿಯಲ್ಲಿ ನಾವು ಸಾಂಗವಾಗಿ ರಸ್ತೆಯಲ್ಲಿ ಹೋಗ್ಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡುವ ಕೊಡುವ ಕೊಡುವ. ನಮ್ಮ ಹಿತರಕ್ಷಣಾ ವೇದಿಕೆಯ ಸಂಚಾಲಕರು ಇಲ್ಲಿ ಬರಬೇಕು.
ನಾವು ಹಿತರಕ್ಷಣಾ ವೇದಿಕೆ ಸಂಚಾಲಕರು ಇಲ್ಲಿಗೆ ಬರಬೇಕು.
ಬರಲೇಬೇಕು, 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 ಬರಲೇಬೇಕು. ಎಂತಕ್ಕಾಗಿ ಹೋರಾಟ? ನಮ್ಮ ಭೂಮಿ, ನಮ್ಮ ಭೂಮಿ.
ಪ್ರತಿಭಟನೆ ಆಗುವಾಗ ನಮ್ಮ ಡಿಮಾಂಡ್ ಹೇಳುವಾಗ ಯಾರಾದ್ರೂ ಬಂದ್ರೆ ಅವರಿಗೇನೋ ಹೇಳಬೇಕು, ಅವ್ರೇನೋ ಕೇಳಬೇಕು. ಒಟ್ರಾಶಿ ಬೊಬ್ಬೆ ಹೊಡೆದ್ರೆ ನಾಯಿ ಸಂತೆ ಅಂತ ಹೇಳ್ತಾರೆ. ನಾವು ಪ್ರತಿಭಟನೆ ಮಾಡುವ ಕೆಪಾಸಿಟಿ ಇದೆ, ಪ್ರತಿಭಟನೆ ಮಾಡಿದ್ದೇವಲ್ವಾ? ರಸ್ತೆ ತಡೆ ಮಾಡ್ಬೇಕು ಅಂತ ಹೇಳಿದ್ದೇವೆ, ಮಾಡಿದ್ದೇವಲ್ವಾ? ಈಗ ಅವ್ರು ಉತ್ತರ ಕೇಳುವವರೆಗೆ ಸೈಲೆಂಟ್ ಇರ್ಬೇಕು. ಯಾರು ಮಾತಾಡಬೇಡಿ.
ಇಲ್ಲಿ ಬಂದಿರುವಂತ ಇಬ್ಬರು ಸಚಿವರಿಗೆ,
ಗಟ್ಟಿ ಗಟ್ಟಿ.
ನಮ್ಮ ಸ್ನೇಹಿತರಿಗೆ ಎಲ್ಲರಿಗೆ ನಮಸ್ಕಾರ. ತಮಗೆ ಎಲ್ಲ ಗೊತ್ತಿದೆ, ಮಳೆಗಾಲದಲ್ಲಿ ನನಗೆ ಕನಿಷ್ಠ ಒಂದು ಐವತ್ತು ಮುಖಗಳು ಗುರುತು ಬರ್ತಾ ಇದೆ. ಪ್ರತಿಯೊಂದು ಊರಿಗೆ ನಾನು ಬಂದು ತಮ್ಮ ಒಟ್ಟಿಗೆ ಕೆಲಸ ಮಾಡುವರು, ತಮ್ಮ ಸೇವೆಗೆ ಬಂದಿರುವರು.
ಸೈಲೆನ್ಸ್.
ಓಕೆ, ಅದು ಸರ್ಕಾರಿ ಕೆಲಸ ಬಿಟ್ಟು ಬೇರೆ ಯಾವುದು ಕಾರಣಕ್ಕೆ ನಾವೇ ಇಲ್ಲಿ ಬರುದಿಲ್ಲ ಅಂತ ಇಲ್ಲ. ತಮ್ಮ ನೋವು ಏನು, ನಮ್ಮ ನೋವು ಅದೇನೆ, ಗೊತ್ತಾಯ್ತಾ? ಅದೇ ನಾನು ಹೇಳ್ತಾ ಇದ್ದೀನಿ. ಇದು ತಾವು ಇಲ್ಲಿ ಬರ್ತೀನಿ ಅಂತ ನಮಗೆ ನಿನ್ನೆ ಸುದ್ದಿ ಕಾಲ್ ಮಾಡಿದ್ರು ಇವರು ಮೀರಾ ಸರ್ ಕಾಲ್ ಮಾಡಿದ್ರು, ಅವರೊಟ್ಟಿಗೆ ಕೂಡ ಚರ್ಚೆ ಆಗಿತ್ತು. ಪ್ರಪಂಚದಲ್ಲಿ ಅತಿ ದೊಡ್ಡ ಪ್ರಜಾತಂತ್ರ ಹೇಳಿದ್ರೆ ಭಾರತ ವರ್ಷ.
ಅದು ಗೊತ್ತು ನಮಗೆ, ನಮಗೆ ಮ್ಯಾಟ್ರ್ ಬೇಕೀಗ.
ಸರ್, ಪ್ರಜಾತಂತ್ರ ಬೇಡ ನಮಗೆ, ನಮಗೆ ನಮಗೆ ಗೊತ್ತುಂಟು, ನಮಗೆ ಮ್ಯಾಟ್ರ್ ಬನ್ನಿ.
ಅದನ್ನ ಸರ್ಕಾರ ಗಮನಕ್ಕೆ ತರುವಂತ ವಿಚಾರಗಳು ನಮಗೆ ಬರುತ್ತೆ. ಆದ್ರಿಂದ ತಾವು ಏನು ಈಗ ಏನು ತಮ್ಮ ಬೇಡಿಕೆಯನ್ನು ಪ್ರತಿನಿಧಿಗಳು ನಮಗೀಗ ಮನವಿ ಮನವಿ ಈಗ ಸಲ್ಲಿಸಿದ್ದಾರೆ.
ಅದರಲ್ಲಿ ಅದರಲ್ಲೇ ಸೌಂಡ್ ಇಲ್ಲ.
ಇದನ್ನ ಇವತ್ತು ಸಾಯಂಕಾಲ ಒಳಗಡೆ ಕೂಡ್ಲೆ ಕೂಡ್ಲೆ ಸರ್ಕಾರ ಹಂತಕ್ಕೆ ಹಂತಕ್ಕೆ ಮುಟ್ಟಿಸುವಂತ ವಿಚಾರವನ್ನು ಕೆಲಸವನ್ನು ಮಾಡ್ತೀವಿ.
ನಮಗೆ ಮಾಡದಿದ್ದಾರೆ, ಮಾಡದಿದ್ದಾರೆ.
ಮಾಡದಿದ್ರೆ
ಭರವಸೆ ಬೇಡ, ಮಾಡಲೇಬೇಕು.
ಮಾಡದಿದ್ರೆ ಏನು?
ಮಾಡದಿದ್ದಾರೆ.
ಹೇಳ್ಬೇಕು ನೀವು. ಕಳಿಸಿ ತಮಗೆ ಮಾಧ್ಯಮ ಮಿತ್ರರ ಮೂಲಕ ಸರ್ಕಾರಕ್ಕೆ ಕಳಸಾಯಿತು ಅಂತ, ಮುಟ್ಸಾಯಿತು ಅಂತ ಸಾಕ್ಷ್ಯವನ್ನು ಕೂಡ ಹಾಜರುಪಡಿಸ್ತೀವಿ.
ಮಾಡದಿದ್ದಾರೆ, ಮಾಡದಿದ್ದಾರೆ. ಯಾವಾಗ ಯಾವಾಗ ಡೇಟ್ ಫಿಕ್ಸ್ ಮಾಡಿ, ಡೇಟ್ ಫಿಕ್ಸ್
ಮಾಡದಿದ್ರೆ
ಸಂಜೆವರೆಗೆ, ಇಲ್ಲಾಂದ್ರೆ ಡ್ಯೂಟಿಯಲ್ಲಿ ಬೇರೆ ಅಭಿಯಾನ ಚಾಲು ಆಗುತ್ತೆ.
ನೀವು ಮಾಡದಿದ್ರೆ ತಾವುಗಳು ಏನು ಮನವಿ ಕೊಟ್ಟಿದ್ದೀರಿ ಸರ್ಕಾರಕ್ಕೆ ಇವತ್ತನೇ ಮುಟ್ಟಿಸುವಂತ ಕೆಲಸ ಮಾಡಿ ಬಹಳಷ್ಟು ಪಾರದರ್ಶಕವಾಗಿ ಪಾರದರ್ಶಕತೆ
ಹೌದು, ಇಲ್ಲ ಡ್ಯೂಟಿಯಲ್ಲಿ ಬೇರೆ ಚಾಲನೆ ಇರುತ್ತೆ. ನೀವೆಲ್ಲಿ ನಿದ್ದೆ ಮಾಡ್ತಿದ್ದೀರ ಇಷ್ಟೊತ್ತು?
ಪಾರದರ್ಶಕ
ನಮ್ಮನ್ನು ಕಾಯಿಸಿರುವ ರೈತರು, ರೈತರು, ನಾವು ರೈತರು. ನೀವು ಎಷ್ಟು ಸರಿಯಾ ಸುದ್ದಿ ಬರೋದು?
ಮೂಲಕ ಹೋಗಿದೆ ತಮ್ಮ ಮನವಿನ ಹೋಗಿದೆ ಅಂತ ಇವತ್ತನೇ ತಮಗೆ ಮಾಹಿತಿ
ನಾಲ್ಕು ಜನ ಇಲ್ಲಿ ಹಾಸ್ಪಿಟಲ್ಗೆ ಹೋದ್ರು, ನಾಲ್ಕು ಜನ
ನಮ್ಮ
ಕೊಡ್ತೀನಿ.
ಮತ್ತೆ ಯಾರು ಹೊಣೆ?
ಸರ್ಕಾರದಿಂದ
ಹೌದು,
ವರದಿಯಲ್ಲಿ
ಹತ್ತು ಜನ ಆಸ್ಪತ್ರೆಗೆ ಹೋದ್ರು, ಯಾರು ಅದಕ್ಕೆ ಹೊಣೆ?
ನಾವು ಹತ್ತು ಗಂಟೆಗೆ ಕಾಯ್ತಾ ಇದ್ದೀವಿ ನಿಮ್ಮನ್ನು. ಸರ್ಕಾರಕ್ಕೆ ಅವರ ಗಮನಕ್ಕೆ ತಂದು ವಿಚಾರವನ್ನು ತಮಗೆ ತಿಳಿಸ್ತೀನಿ ಸಮಯಪೂರ್ವಕವಾಗಿ.
ಲಕ್ಷಗಟ್ಟಲೆ ಸಂಬಳ ತಿಂತಿದ್ರಲ್ಲ, ನಾವು ಕೊಡೋದು ಸಂಬಳ.
ಸರ್ಕಾರದಿಂದ ನಮಗೆ
ಮಾಡದಿದ್ರೆ ಇದು ಉಗ್ರ ಹೋರಾಟ ಖಚಿತ.
ಉಗ್ರ ಹೋರಾಟ ನಮ್ಮದು.
ಇದು ಮಾಡದಿದ್ದಾರೆ ಉಗ್ರ ಹೋರಾಟ ಖಚಿತ.
ಇದು ಸ್ಯಾಂಪಲ್ ಮಾತ್ರ.
ಇದು ಬರೀ ಸ್ಯಾಂಪಲ್. ಇದು ಗಡಿನಾಳಿನ
ಮನವಿ ಇದೆ, ಯಾಕೆ ಇದೆ ಮತ್ತು ತಮ್ಮ ಮನವಿ ಏನಿದೆ ಅಂತ ಅದು ಭರವಸೆ ನೀಡ್ತಾ ಇದ್ದೀನಿ.
ಬೋಲೋ ಭಾರತ್ ಮಾತಾ ಕಿ.
ಗಡಿ ಗುರುತು ಮತ್ತೆ ಜಂಟಿ ಸರ್ವೆ ಆದೇಶ ಆಗಬೇಕು. ಇಲ್ಲದಿದ್ದರೆ ಯಾವುದೇ ಅನುಮತಿ ತೆಗೆದುಕೊಳ್ಳದೆ ಲಕ್ಷಾಂತರ ಜನ ಇಲ್ಲಿ ಬಂದು ರಸ್ತೆ ಇದೇ ಜಾಗದಲ್ಲಿ ಮಾಡ್ತೇವೆ.
ಅಂತ ಭರವಸೆಯನ್ನು ಇಡ್ತಾ ಇದ್ದೆ. ಮತ್ತೆ ಏನಾದರೂ ಇದ್ರೆ ತಾವು ಕೇಳಿ.
ಸರ್, ಒಂದೇ ಒಂದು ಇದೇ ರೀತಿಯಲ್ಲಿ ಕೇರಳ ಸರ್ಕಾರದಲ್ಲಿ ಸ್ಟ್ರೈಕಲ್ಲಾಗಿ ಈಗ ಆರು ವರ್ಷ ಮುಂಚೆ ಇದು ಪ್ರಾರಂಭವಾಗಿ ಹತ್ತು ಹನ್ನೊಂದು ವರ್ಷ ಆಯಿತು. ಅಲ್ಲಿ ಇಡೀ ಊರಿನವರು ಸೇರಿ ಊರಿನವರು ಸೇರಿ ಇದೇ ರೀತಿ ಸ್ಟ್ರೈಕಿಗೆ ಬೆಲೆ ಕೊಟ್ಟು ಸರ್ಕಾರದವರು ಈ ಕಸ್ತೂರಂಗನ ವಿರುದ್ಧವಾಗಿ ಹೋರಾಟ ಮಾಡಿದ್ದಾರೆ, ಕೇಂದ್ರಕ್ಕೆ ಕಳಿಸಿದ್ದಾರೆ. ಎರಡನೇದಾಗಿ ಏನು ಏನು ಗಡಿ ಗುರುತು ಇದೆ ಅದನ್ನು ಸರ್ಕಾರದ ಹಣದಲ್ಲಿ ಜಾಯಿಂಟ್ ಸರ್ವೆ ಮಾಡಿ. ಈಗ ಉದಾಹರಣೆಗೆ ಶಿವಮೊಗ್ಗದಲ್ಲಿ ನಲವತ್ತೇಳು ಜನ ಫಾರೆಸ್ಟ್ ಇಲಾಖೆಯ ಸರ್ವೆಗಳಿದ್ದಾರೆ. ಇದಕ್ಕೆ ಅಂತೇಳಿ ರೆವಿನ್ಯೂಯಿಂದ ಅರವತ್ತ್ಮೂರು ಜನ ಅಪಾಯಿಂಟ್ಮೆಂಟ್ ಆಗಿದೆ. ಸರ್ವೆಗಳು ಇಲ್ಲ ಅಂತೇಳಿಲ್ಲ, ಅದನ್ನು ಹೋಗಿ ಸರ್ವೆ ಮಾಡಿಸ್ತಕ್ಕಂಥ ಕೆಲಸ ಆಗಲಿಲ್ಲ. ಎರಡು ನಾಲ್ಕು ತಿಂಗಳ ಮುಂಚೆ ಸರ್ವೆಗೆ ಇಪ್ಪತ್ತೇಳು ಜನ ಬರ್ತೇವೆ ಫಾರೆಸ್ಟ್ ಸರ್ವೆಗೆ ಅಂತೇಳಿ ಈ ಏರಿಯಾಕ್ಕೆ ಇನ್ನೂ ಬರಲಿಲ್ಲ. ದಯಮಾಡಿ ಸರ್ವೇರುಗಳಿದ್ದಾರೆ, ಇಲಾಖೆ ಇದೆ, ಆದೇಶ ಇದೆ. ಏನು ಕೇರಳದಲ್ಲಿ ಜಾಯಿಂಟ್ ಸರ್ವೆ ಮಾಡಿದಾರ ಅದೇ ರೀತಿ ಸರ್ವೆ ಮಾಡಿ. ಏನು ಕಾಡಿದ್ದೊಂದು ಕಾಡು ಇರಲಿ, ನಾವು ಕಾಡು ಪ್ರೇಮಿಗಳು, ಅದು ಇರಲಿ, ಊರವರಿಗೆ ತೊಂದರೆ ಮಾಡೋದಾಗಿ ಒಂದು ಮಾಡುವಂಥದ್ದು. ಎರಡನೇ ಸರ್ ರೆವಿನ್ಯೂ ಮೂವತ್ತೈದು ವರ್ಷ ಆಯಿತು, ಅವನ ಅಪ್ಪ ಐವತ್ತು ವರ್ಷ ಆಯಿತು ಡಿನೋಟಿಫಿಕೇಶನ್ ಪ್ಲಾಟಿಂಗ್ ಅವನ ಮಕ್ಕಳ ಅವನ ಹೆಸರಿನಲ್ಲಿ ಪ್ಲಾಟಿಂಗ್ ಇತ್ತು. ಮಕ್ಕಳಿಗೆ ಆಗುವಾಗ ಇವಾಗ ಮಾಡುವಾಗ ಅದು ಏನು ಮಾಡಿದ್ದಾರೆ ಅಂತ ಹೇಳಿದರೆ ನೂರ ಎಪ್ಪತ್ತೈದು ಉದಾಹರಣೆಗೆ ಸರ್ವೆ ನಂಬರ್ ಇರುವಂಥದ್ದು ಏಳು ಸಾವಿರದ ಎಂಟುನೂರು ಎಕರೆ, ಈಗ ಅದನ್ನು ಹನ್ನೊಂದು ಸಾವಿರ ಎಕರೆ ಅಂತೇಳಿ ಊರು ಏನಿದೆ, ತೋಟ ಏನಿದೆ, ಕೃಷಿಕರೇನಿದೆ ಅಲ್ಲಿವರೆಗೆ ವಿಸ್ತೀರ್ಣ ಮಾಡ್ತಕ್ಕಂಥ ಕೆಲಸ ಫಾರೆಸ್ಟ್ ಇಲಾಖೆ ಆಗಿದೆ. ಇದು ನಮ್ಮ ಸಿ ಕೆ ಆರ್ ಕೃಷ್ಣನವರು ಮೂರು ಮೂರು ಸರ್ತಿ ಈ ಬಗ್ಗೆ ಮನವಿ ಕೊಟ್ಟಿದ್ದಾರೆ. ನೀವು ನಿಮಗೆ ವಾಪಸ್ ನಾಳೆ ನಾಡ್ದು ಸಂಪೂರ್ಣವಾದ ವಿವರವನ್ನು ನಿಮ್ಮ ಆಫೀಸಿಗೆ ನಾವು ಕಳಿಸ್ತೇವೆ.
ಖಂಡಿತ ಖಂಡಿತ ಖಂಡಿತ.
ಈಗ ಸರ್, ಈಗ ಸರ್ವೆಗೆ ಜಂಟಿ ಸರ್ವೆ ಬೇಕಂತ ಹೇಳ್ತಿದ್ದಾರೆ. ಸೊ ಇದಕ್ಕೆ ಈಗ ತಮ್ಮ ಇಲಾಖೆ ವ್ಯಾಪ್ತಿಯಲ್ಲಿ ಅಥವಾ ತಮ್ಮ ಅಧಿಕಾರಿಗಳ ವ್ಯಾಪ್ತಿಯಲ್ಲಿ ಮಾಡೋದಕ್ಕೆ ಸಾಧ್ಯ ಇದೆಯಾ? ಅದಕ್ಕೆ ಅವಕಾಶಗಳಿದೆಯಾ?
ನೋಡಿ, ಈಗ ತಾವು ಎಲ್ಲರೂ ನೋಡಿದಿರಿ, ಮತ್ತೆ ಇದು ನಮ್ಮ ಕಡಬದಲ್ಲಿ ಮಾನ್ಯ ಶಾಸಕರು ಕೂಡ ಬಂದಿದ್ದರು. ನಾವೇ ಸುಮಾರು ಸತಿ ಗ್ರಾಮ ವಾಸ್ತವ್ಯವನ್ನು ಕೂಡ ಮಾಡಿದ್ದೀವಿ. ಈ ಪ್ಲಾಟಿಂಗ್ ಸಮಸ್ಯೆ ಬಗ್ಗೆ ಕೇಳಿ ತಮ್ಮ ಆಲ್ರೆಡಿ ಇದು ಮನವಿ ಬಗ್ಗೆ ಸರ್ಕಾರಕ್ಕೆ ಅರಿವು ಮೂಡಿಸುವಂತ ಮಾನ್ಯ ಜಿಲ್ಲಾಧಿಕಾರಿ ಮೂಲಕ ಆಗಿದೆ. ಮತ್ತೆ ಸರ್ಕಾರ ಕೂಡ ಇದರ ಬಗ್ಗೆ ಸುಮಾರು ಸತಿ ಕೆಲವು ಗೈಡ್ಲೈನ್ಸ್ಗಳು ಅದನ್ನ ಇನ್ನು ಮುಂದಿನ ದಿವಸಗಳಲ್ಲಿ ಹೇಗೆ ಬೇಗ ಪ್ಲಾಟಿಂಗ್ ಆಗಬೇಕು, ಹೇಗೆ ಇನ್ನೂ ಪಾರದರ್ಶಕ ಆಗಿ ಯಾವುದೇ ರೀತಿಯ ಅಡಚಣೆ ಆಗದೆ ಕೆಲಸ ಆಗಬೇಕು ಅಂತ ಅದರ ಬಗ್ಗೆ ಕೂಡ ಕೆಲವು ಸುಧಾರಣೆ ಆಲ್ರೆಡಿ ಸರ್ಕಾರ ಮಟ್ಟದಲ್ಲಿ ಆಗ್ತಾ ಇದೆ. ನಮಗೆ ಸುತ್ತೋಲೆಯನ್ನು ಬರ್ತಾ ಇದೆ, ಕೆಲವು ಅಪ್ಲಿಕೇಶನ್ ಮೂಲಕ ಕೂಡ ಅವರು ಲಾಂಚ್ ಮಾಡ್ತಿದ್ದಾರೆ. ಸೊ ಇನ್ನು ಮುಂದಿನ ಕಾಲದಲ್ಲಿ ತಾವು ಹೇಳಿದಂತೆ ಜಂಟಿ ಸರ್ವೆ ಮಾಡಲಿಕ್ಕೆ ಒಂದು ಜಂಟಿ ತಂಡವನ್ನು ರಚನೆ ಮಾಡಬೇಕು. ಅದರಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರಬೇಕು, ಸರ್ವೆ ಇರಬೇಕು.
ಹೌದು, ತಂಡ ಆಗಿದೆ ಸರ್, ಬರ್ತಾ ಇಲ್ಲ ಅಷ್ಟೇ
ತಾವು ಹೇಳಿದಂತೆ ಸುಳ್ಯದಲ್ಲಿ ಕೂಡ ಕಡಬದಲ್ಲಿ ಕೂಡ ನಾವೇ ಸುಮಾರು ಸತಿ ಆಕ್ಚುಲಿ ಕನಿಷ್ಠ ನನಗೆ ಗೊತ್ತಿರೋ ಮಟ್ಟಿಗೆ ನಾವೇನೇ ಒಂದು ಐದು ಆರು ಕಡೆ ಕಾಶೆಗಳನ್ನು ಕೂಡ ಮಾಡಿದ್ದೀವಿ. ಸೊ ಇನ್ನು ಮುಂದೆ ಹೇಗೆ, ಯಾಕೆ ಅಂದ್ರೆ ನಮ್ಮ ಕನ್ನಡ ಪ್ರದೇಶ ಎಸ್ಪೆಷಲಿ ದಕ್ಷಿಣ ಕನ್ನಡದಲ್ಲಿ ತಾವು ನಮ್ಮೆಲ್ಲರಿಗೂ ಗೊತ್ತಿರೋ ಪ್ರಕಾರ ತುಂಬಾ ತುಂಬಾ ದೊಡ್ಡ ದೊಡ್ಡ ಹಿಲ್ ಬ್ಲಾಕ್ಗಳಿವೆ, ಕಾಡು ಬೆಟ್ಟದ ಪ್ರದೇಶ, ದೊಡ್ಡ ದೊಡ್ಡ ಹಿಲ್ ಬ್ಲಾಕ್ಸ್, ಒಂದೊಂದು ಸರ್ವೆ ನಂಬರ್ದಲ್ಲಿ ಮೂರು ಸಾವಿರ ನಾಲ್ಕು ಸಾವಿರ ಐದು ಸಾವಿರ ಏಕರ್ಸ್ ಕೂಡ ಇರ್ತವೆ. ಸೊ ಅದನ್ನ ತಾವು ಹೇಳಿದಂತೆ ಮ್ಯಾನ್ಯುವಲ್ ಆಗಿ ಹೇಗೆ ಮಾಡೋದು, ಇದು ಫಾರೆಸ್ಟು, ಸರ್ವೆ, ರೆವಿನ್ಯೂ ಇದು ಎಲ್ಲ ಇಲಾಖೆಗೆ ಸೇರಿಸ್ಕೊಂಡು ಒಂದು ಜಂಟಿ ತಂಡ ಮಾಡಿ ಹೇಗೆ ರಚನೆ ಮಾಡಿ ಮಾಡುವಂಥ ವಿಚಾರಗಳು ಕೂಡ ಸರ್ಕಾರದಿಂದ ಸ್ವಲ್ಪ ನಾವೇ ಕೇಳ್ತೀವಿ. ನಿರ್ದೇಶನವನ್ನು ಕೇಳಿ ನಿರ್ದೇಶನ ಪ್ರಕಾರ ಅನುಷ್ಠಾನಗೊಳಿಸಿ ತಮಗೆ ಆನ್ ಗ್ರೌಂಡ್ ರಿಸಲ್ಟ್ಸು ಮುಟ್ಟಿಸುವಂಥ ಕೆಲಸ ನಾವೇ ಮಾಡ್ತೀವಿ ಅಂತ ಭರವಸೆ ನೀಡ್ತಾ ಇದ್ದೀವಿ.
ಸರ್, ನಮ್ಮದು
ಕೆಲವು ಪಾಲಿಸಿ ವಿಚಾರಗಳಲ್ಲಿ ನಮ್ಮ ಕೈಯಲ್ಲಿ ಇರುವುದಿಲ್ಲ, ಅದನ್ನು ಮಾನ್ಯ ಘನ ಸರ್ಕಾರದಿಂದ ನಮಗೆ ನಿರ್ದೇಶನ ಕೇಳಿ ತಮ್ಮ ಮನವಿ ಮೂಲಕ ಸಲ್ಲಿಸ್ತೀವಿ.
ಸರ್ ಜನವರಿ ಹದಿನೈದರೊಳಗೆ ನಮಗೆ ಜಂಟಿ ಸರ್ವೆ ಮತ್ತೆ ಗಡಿ ಗುರುತು, ಪಶ್ಚಿಮ ಘಟ್ಟಕ್ಕೂ ಜನವಸತಿ ಪ್ರದೇಶ ಗಡಿ ಗುರುತು, ಜಂಟಿ ಸರ್ವೆ ಮತ್ತೆ ಗಡಿ ಗುರುತು, ಈ ಎರಡು ಜನವರಿ ಹದಿನೈದರೊಳಗೆ ಆಗದಿದ್ದರೆ ನಾವು ಯಾವುದೇ ಅನುಮತಿ ತೆಗೊಳ್ಳ ತೆಗೆದಲ್ಲದೆ ಕಾನೂನು ಬಾಹಿರವಾಗಿ ಇಲ್ಲಿ ರಸ್ತೆ ತಡೆ ಮಾಡ್ತೇವೆ. ಅದಕ್ಕೆ ತಾವುಗಳು ಸಂಬಂಧಪಟ್ಟ ಜಿಲ್ಲಾಡಳಿತ ಹದಿನೈದರೊಳಗೆ ಆದೇಶವನ್ನು ಜಂಟಿ ಸರ್ವೆಗೆ ಮತ್ತೆ ಗಡಿ ಗುರುತು, ಪಶ್ಚಿಮ ಘಟ್ಟಕ್ಕೆ ಗಡಿ ಗುರುತಿಗೆ ಆದೇಶ ಮಾಡಬೇಕು ಅಂತ ನಮ್ಮ ಬೇಡಿಕೆ ಮನವಿ.
ನಮಗೆ ಜಸ್ಟ್
ಸರ್.
ಇವತ್ತಿನ
ಒಂದು
ಒಂದು ಒಂದು ಒಂದು
ಇವತ್ತಿನ
ಕಡೆ ರಿಕ್ವೆಸ್ಟ್ ಸರ್, ಕಡೆಗೆ ಒಂದು ರಿಕ್ವೆಸ್ಟ್ ಸರ್.
ಮಾಹಿತಿಗೆ ಒಂದು ಪಾಯಿಂಟ್
ಆಲ್ರೆಡಿ ಗಡಿ ಗುರುತಿದೆ, ಟ್ರೆಂಚ್ ಇದೆ, ಇದು ಬ್ರಿಟಿಷ್ ಗೌರ್ಮೆಂಟ್ನ ಗುಪ್ಪೆ ಇದೆ. ಇದು ಗುಪ್ಪೆ ಬಿಟ್ಟು ಎರಡು ಕಿಲೋಮೀಟರ್ ಬಂದಿದ್ದಾರೆ. ಗುಪ್ಪೆ ಇದೆ, ಮುಂದೆ ಮಾಡಿದ್ದು ಇದೆ, ಅದನ್ನು ಅವರು ಅನುಮೋದಿಸಿಲ್ಲ ಫಾರೆಸ್ಟ್ ಇಲಾಖೆ ಕೆಳಗಿನ ಮಟ್ಟದವರು.
ಅಲ್ಲ, ಜಂಟಿ ಸರ್ವೆ ಮಾಡುವಾಗ
ಅದು ಸ್ವಲ್ಪ
ಅದಕ್ಕೆ ತಾವು
ನಾವಿರ್ತೇವೆ.
ಸೂಕ್ಷ್ಮವಾಗಿ
ಹೇಳಿದಂತೆ ಅದರ ಅರಣ್ಯ ಇಲಾಖೆ ಕೂಡ ಸ್ವಲ್ಪ
ಹಾಂ ಎಸ್
ಈಗ
ನಾವೇ ತಂಡದಲ್ಲಿ ಶಾಮೀಲ್ ಮಾಡಿ ಅವರ ಅಭಿಪ್ರಾಯ ಪಡ ಕೂಡ ಪಡೆದುಕೊಂಡು ಸೊಲ್ಯೂಷನ್.
ಆಯ್ತು, ಆಗ್ಬೋದು ಸರ್.
ಬೆಳಗ್ಗಿಂದ ಈಗ ಬೆಳಿಗ್ಗೆಯಿಂದ ಇಷ್ಟುವರೆಗೆ ನಾವು ಸಾಂಕೇತಿಕ ಒಂದು ಮನವಿ ಸಲ್ಲಿಸಲಿಕ್ಕೋಸ್ಕರ ನಾವು ಅಲ್ಲಿ ಸಭೆ ಸೇರಿಸಿದ್ದೆವು.
ನೋಡಿ,
ಈ ರಸ್ತೆ ತಡೆಯದ್ದು ಎ ಸಿ ಮತ್ತು ಟಿ ಸಿ ಬರುವ ಲೇಟ್ ಆದ ಕಾರಣ ರಸ್ತೆ ತಡೆ, ಅದಕ್ಕೆ ನಾವು ಜವಾಬ್ದಾರಲ್ಲ ಅಂತ ನಿಮಗೆ ಪತ್ರಿಕೆಯವರಿಗೆ ಹೇಳ್ತೀವಿ. ನಮ್ಮ ಯಾರ ಮೇಲೆ ಕೂಡ ಕೇಸ್ ಹಾಕೋದು ಬೇಡ, ಹಾಕುದಿದ್ರೆ ಟಿ ಸಿ ಮತ್ತು ಎ ಸಿ ಮೇಲೆ ಹಾಕ್ಬೇಕು ಅಂತ. ಹಾಕ್ಬೇಡಿ, ಬೇಡ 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 ಬೇಡ, ಅವ್ರು ಹೇಳ್ತಾರೆ ಹೇಳುದು.
ಸರ್, ಯಾರ್ದು ಬೇಡ.
ಅದಕ್ಕೋಸ್ಕರ ಏನು ಕಸ್ತೂರಿರಂಗನ ವರದಿ ಜಾರಿಗೊಳಿಸಬಾರ್ದು ಎನ್ನುವ ಉದ್ದೇಶವನ್ನು ಇವರಿಗೆ ಮನವರಿಕೆ ಮಾಡಲಿಕ್ಕೋಸ್ಕರ ಜನಗಳ ಆಕ್ರೋಶವನ್ನು ಒಮ್ಮೆಲೆ ನಾವು ಎಲ್ಲಾ ಕಡೆ ಪ್ರತಿಭಟನೆ ಮಾಡುದು ಬೇಡ ಅಂತ ಒಂದು ಕಡೆ ಸೇರಿಸಿ ಅವರು ಮಾಡಿದ್ದಾರೆ.
ಶಾಂತಿಯುತ ಪ್ರತಿಭಟನೆ ಹಾಗಾದ್ರೆ.
ಇದಕ್ಕೆ ತುರ್ತು ಹದಿನೈದು ದಿವಸದೊಳಗೆ ನೀವು ಏನು ಸ- ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದಾರೆ, ಅದರ ಕಾಪಿಯನ್ನು ಕಿಶೋರ್ಗೆ ಒಂದು ಕಾಪಿಯನ್ನು ಕಳಿಸಿಕೊಡಿ. ಆ, ಅವರೆಲ್ಲರಿಗೂ ಸರಿಯಾಗಿ ಕಳಿಸಿಕೊಟ್ಟೆ, ನನಗೊಂದು ಅದು ಅವರು ಕೊಡ್ತಾರೆ ಮಾಧ್ಯಮ ಮುಖಾಂತರ. ಆದಷ್ಟು ಬೇಗ ಇದರ ತನಿಖೆ ಮಾಡಿ, ಗಡಿ ಸರ್ವೆ ಮಾಡಿ, ಜಂಟಿ ಸರ್ವೆಯನ್ನು ಮಾಡಿ, ರಿಪೋರ್ಟ್ ಏನಾಗಿದೆ ಅಂತ ಹೇಳುದು ಆದಷ್ಟು ಬೇಗ ಮಾಡಿ. ಆದಷ್ಟು ನಿಮ್ಮ ರಿಪೋರ್ಟ್ ಅಲ್ಲಿ ಇದು ಕಸ್ತೂರಂಗನಿಂದ ವರದಿಯಿಂದ ಕೈ ಬಿಡುವ ಮಟ್ಟದಲ್ಲಿ ನಿಮ್ಮ ಸರ್ವೆಗಳು ಆಗ್ಬೇಕು ಅಂತ ನನಗೆ
Yes sir, thank you sir.
ಇಲ್ಲೇ ಕೊಡುವ ಟ್ಯಾಂಕ್.
ಸ್ವಲ್ಪ ದೂರ ದೂರ ಅಲ್ಲಿ ಅದು.
ಭಾರತ್ ಮಾತಾ ಕಿ. ಶಾಂತವಾಗಿ ಇಡ್ಬೇಕು, ಯಾರು ಏನು ತೊಂದರೆ ಆಗದ ರೀತಿಯ ಶಾಂತ ರೀತಿಯಲ್ಲಿ ಪ್ರತಿಭಟನೆ. ಇದು ನಮ್ಮ ವರದಿಯ ಬಗ್ಗೆ ಒಂದು ಪ್ರತಿಭಟನೆ ಅಲ್ಲಿ ಮಾಡಿದೆವು. ಈಗ ಅಧಿಕಾರಿಗಳು ನಮ್ಮ ಮನವಿಯನ್ನು, ರೈತರ ಮನವಿ ಸ್ವೀಕಾರ ಬಾರದಕ್ಕೋಸ್ಕರ ಆ ಡಿ ಸಿ ಮತ್ತು ಎ ಸಿ ವಿರುದ್ಧ ನಾವು ಒಂದು ಸಾಂಕೇತಿಕ ಪ್ರತಿಭಟನೆ ಮಾಡ್ತಿದ್ದೇವೆ, ರಸ್ತೆ ತಡೆ. ಅಂದ್ರೆ ಅವರಿಗೆ ಅವರು ಬರ್ಬೇಕಿತ್ತು ಇಷ್ಟೊತ್ತಿಗೆ, ಹತ್ತು ಗಂಟೆಗೆ ರೈತರು ಬಂದು ಕೂತಿದ್ದಾರೆ, ಅವರ ಜವಾಬ್ದಾರಿ. ಅವರಿವತ್ತು ನಿಂತು ನಮಗೆಲ್ಲ ರಕ್ಷಣೆ ಅಲ್ಲ, ಇವತ್ತು ಅವರು ಬಂದು ನಮಗೆ ರಕ್ಷಣೆ ಕೊಟ್ಟು ನಮ್ಮ ಮನ ನಮ್ಮ ರೈತರಿಗೆ ಮನವರಿಕೆ ಮಾಡ್ಬೇಕಿತ್ತು. ಅವರೇ ಇವತ್ತು ನಮ್ಮೊಟ್ಟಿಗೆ ನಿಂತು ಅವರು ಕೂಡ ಪ್ರತಿಭಟನೆ ಹೀಗೆ ಮಾಡಿ ಸರಿಯಲ್ಲ, ನಾವು ಅದಕ್ಕೆ ಸ್ಪಂದನೆ ಕೊಡ್ತೇವೆ ಅಂತ ಅವರಿಗೆ ಮನವರಿಕೆ ಮಾಡ್ತಿದ್ರೆ ಇದಾಗ್ತಿತ್ತು. ಈಗ ಸಾಂಕೇತಿಕವಾಗಿ ರಸ್ತೆ ತಡೆ ಮಾಡ್ತಿದ್ದೆ. ಏನ್ ಯಾರು ತೊಂದರೆ ಮಾಡಬೇಡಿ ಯಾರಿಗೂ, ಶಾಂತವಾಗಿರ್ಬೇಕು, ಶಾಂತವಾಗಿ ಪ್ರತಿಭಟನೆ ಮಾಡ್ಬೇಕು. ನಮ್ಮ ಟೈಮಿಗೆ ಬರ್ಬೇಕು. ರೈತರು ಪಾಪ ಕೆಲಸ ಬಿಟ್ಟು ಬಂದರೆ ಇವತ್ತು ಇಡೀ ದಿನ ಅವರಿನ ಮನೆಯಲ್ಲಿ ಇನ್ನು ಕೆಲಸ ಉಂಟು, ನಾಳೆ ಬರ್ತಾರೆ, ಆರು ಗಂಟೆಗೆ ಬಂದವರಿದ್ದಾರೆ.
ಈ ಸಮಸ್ಯೆ ನಿರ್ಮಾಣ ಆಗ್ತಾ ಇರಲಿಲ್ಲ. ಅಲ್ಲ, ಶಾಸಕರಾದಿಯಾಗಿ ಶಾಸಕರಾದಿಯಾಗಿ ವೇದಿಕೆಯಲ್ಲಿ ಕೂತು ಅಲ್ಲಿ ಬಗೆ ಬಗೆಹರಿಸ್ತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ಮುಖ್ಯ ರಸ್ತೆಯಲ್ಲಿ ಮಾಡಲಿಕ್ಕೆ ಕಾರಣ ಇಲ್ಲಿ ಡಿ ಸಿ ಮತ್ತು ಎ ಸಿ. ಅವ್ರು ಏನು ಮಾಡುತ್ತಿದ್ದಾರೆ? ತಹಸೀಲ್ದಾರರ ತಹಸೀಲ್ದಾರರನ್ನ ಕಳಿಸಿ ಒಂದು ಮನವಿಯನ್ನು ತಕೊಂಡು ಇಲ್ಲಿಗೆ ಬಗೆಹರಿತ ಅಂತ ಹೇಳುವಂಥದ್ದು. ಇವತ್ತು ಜನಸಾಮಾನ್ಯರ ನಾಡಿ ಮಿಡಿತ, ದಯವಿಟ್ಟು ಮಾತಾಡಬೇಡಿ. ಜನಸಾಮಾನ್ಯರ ನಾಡಿ ಮಿಡಿತ ಎಷ್ಟು ಸಮಸ್ಯೆ, ಎಷ್ಟು ಗಂಭೀರತೆ ಉಂಟು ಅಂತ ಹೇಳುವುದನ್ನ ಪೊಲೀಸ್ ಇಲಾಖೆಯವರು ತಕ್ಷಣ ಎಸ್ ಪಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿತ್ತು. ಅವರು ಇದನ್ನು ಮಾಡಲಿಲ್ಲ. ಬೆಳಿಗ್ಗೆಯಿಂದ ಧರ್ಮಗುರುಗಳು ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಅಲ್ಲಿ ಕೂತು ಮುಖ್ಯ ರಸ್ತೆಯಲ್ಲಿ ಇದು ಆರಬ ಆಗಬಾರದು ಅಂತ ದೃಷ್ಟಿಯಲ್ಲಿ ಅದನ್ನು ಮಾಡಿದ್ದು. ಆದ್ರೆ ಜನರ ಆಕ್ರೋಶ ಯಾವ ರೀತಿ ಇದೆ, ಇಲ್ಲಿಗೆ ನಿಲ್ಲುವುದಿಲ್ಲ, ಇನ್ನೂ ಕೂಡ ಮುಂದುವರೆದ ರಸ್ತೆಗಳಾಗ್ತದೆ. ಆದ್ರೂ ಕೂಡ.
ಇಲ್ಲಿ ಬಂದಿರುವಂತ ಇಬ್ಬರು ಶಾಸಕರಿಗೆ, ನಮ್ಮ ಎಲ್ಲ ಜನಪ್ರತಿನಿಧಿಗಳಿಗೆ, ಮಾಧ್ಯಮ ಮಿತ್ರರಿಗೆ ಮತ್ತೆ ನಮ್ಮ ಸ್ನೇಹಿತರಿಗೆ ಎಲ್ಲರಿಗೆ ನಮಸ್ಕಾರ. ತಮಗೆ ಎಲ್ಲ ಗೊತ್ತಿದೆ, ಮಳೆಗಾಲದಲ್ಲಿ ನನಗೆ ಕನಿಷ್ಠ ಒಂದು ಐವತ್ತು ಮುಖಗಳು ಗುರುತು ಬರ್ತಾ ಇದೆ. ತಮ್ಮ ಪ್ರತಿಯೊಂದು ಊರಿಗೆ ನಾವೇ ಬಂದು ತಮ್ಮ ಒಟ್ಟಿಗೆ ಕೆಲಸ ಮಾಡಿರುವರು, ತಮ್ಮ ಸೇವೆಗೆ ಬಂದಿರುವರು. ಓಕೆ, ಅದು ಸರ್ಕಾರಿ ಕೆಲಸ ಬಿಟ್ಟು ಬೇರೆ ಯಾವ್ದು ಕಾರಣಕ್ಕೆ ನಾವೇ ಇಲ್ಲಿ ಬರುದಿಲ್ಲ ಅಂತ ಇಲ್ಲ. ತಮ್ಮ ನೋವು ಏನು, ನಮ್ಮ ನೋವು ಅದೇನೆ, ಗೊತ್ತಾಯ್ತಾ? ಅದೇ ನಾನು ಹೇಳ್ತಾ ಇದ್ದೀನಿ ಸಾಹೇಬ್ರೆ. ಇದು ತಾವು ಇಲ್ಲಿ ಬರ್ತೀನಿ ಅಂತ ನಮಗೆ ನಿನ್ನೆ ಸುದ್ದಿ ಕಾಲ್ ಮಾಡಿದರು, ಇವರು ಮೀರಾ ಸಾಹೇಬ್ರು ಕಾಲ್ ಮಾಡಿದರು, ಅವರೊಟ್ಟಿಗೆ ಕೂಡ ಚರ್ಚೆ ಆಗಿತ್ತು. ಕೆಲವೊಮ್ಮೆ ಏನಾಗತ್ತೆ, ಸರ್ಕಾರದಲ್ಲಿ ನಮಗೆ ಸುಮಾರು ಕೆಲಸ ಇರ್ತವೆ, ಮತ್ತೆ ಬೇರೆ ಬೇರೆ ಸೇವೆಗಳು ಕೊಡ್ಬೇಕು ನಮ್ ಜನರಿಗೆ. ತಾವೇ ಹೇಗೆ ನಮಗೆ ಜನರು ಎಲ್ಲರೂ ಹಾಗೆ ಒಂದೇ ರೀತಿ ನೋಡ್ಬೇಕಾಗತ್ತೆ. ಸೊ ಅದರಿಂದ ಸ್ವಲ್ಪ ತಡ ಆಗಿ ಬಂದಿರೋ ಕಾರಣಕ್ಕೆ ತಮ್ಮ ಎಲ್ಲರಿಗೆ ಮತ್ತೆ ಶಾಸಕರಿಗೆ ನಾನು ದಯವಿಟ್ಟು ಕ್ಷಮಿಸಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಮೊದಲನೇ ವಿಚಾರ, ಭಾರತ್ ಮಾತಾ ಕಿ ಜೈ. ಎರಡನೇ ವಿಚಾರ, ಎರಡನೇ ವಿಚಾರ ದಯವಿಟ್ಟು ದಯವಿಟ್ಟು ಕೇಳ್ಕೊಳ್ಳಿ, ಇನ್ನು ಜೋರಾಗಿ ಹೇಳ್ತೀನಿ, ದಯವಿಟ್ಟು ಕೇಳ್ಕೊಳ್ಳಿ. ಎರಡನೇ ವಿಚಾರ ಎರಡನೇ ವಿಚಾರ ಏನಂತ ಹೇಳಿದ್ರೆ, ಇದು ನಮ್ಮ ಭಾರತ ದೇಶ ಒಂದು ಇಡೀ ಪ್ರಪಂಚದಲ್ಲಿ ಇಡೀ ಪ್ರಪಂಚದಲ್ಲಿ ಅತಿ ದೊಡ್ಡ ಪ್ರಜಾತಂತ್ರ ಹೇಳಿದ್ರೆ ಭಾರತ ವರ್ಷ.
Short it, short it, short it.
ಹಾ,
ನೀವು ಬೇರೆ ಎಂತೆಲ್ಲ ಮನವಿ ತಗೊಳ್ಳಿ.
No, no, no.
ಈ ಮನವಿಯನ್ನು
ಆಯ್ತು, ಸೊ ಪ್ರಜಾತಂತ್ರದಲ್ಲಿ ತಾವು ಏನು ಹೇಳ್ತೀರಿ, ಏನು ಬೇಡಿಕೆ ಕೊಡ್ತೀರಿ, ಅದನ್ನ ಸರ್ಕಾರ ಗಮನಕ್ಕೆ ತರುವಂತ ವಿಚಾರಗಳು ನಮಗೆ ಬರುತ್ತೆ. ಆದ್ರಿಂದ ತಾವು ಏನು ಈಗ ಏನು ತಾವು ವಿಚಾರವನ್ನು ಹೇಳಿದಿರಿ, ತಮ್ಮ ಬೇಡಿಕೆಯನ್ನು ಪ್ರತಿನಿಧಿಗಳು ನಮಗೆ ಈಗ ಮನವಿ ಮನವಿ ಈಗ ಸಲ್ಲಿಸಿದ್ದಾರೆ. ಇದನ್ನ ಇವತ್ತು ಸಾಯಂಕಾಲ ಒಳಗಡೆ ಕೂಡ್ಲೆ ಕೂಡ್ಲೆ ಸರ್ಕಾರ ಹಂತಕ್ಕೆ ಹಂತಕ್ಕೆ ಮುಟ್ಟಿಸುವಂತ ವಿಚಾರವನ್ನು ಕೆಲಸವನ್ನು ಮಾಡ್ತೀವಿ ಇವತ್ತು ಸಾಯಂಕಾಲ ಒಳಗಡೆ. ಓಕೆ, ಇನ್ನು ಒಂದು ದಯವಿಟ್ಟು ಇವತ್ತು ಭರವಸೆ ನೀಡ್ತಾ ಇದೀವಿ. ನಾವೇ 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 ಇದನ್ನ ನಾವೇ ಇದನ್ನ ಸರ್ಕಾರಕ್ಕೆ ಇವತ್ತು ಮುಟ್ಸಿ ಕಳಿಸಿ ತಮಗೆ ಮಾಧ್ಯಮ ಮಿತ್ರರ ಮೂಲಕ ಸರ್ಕಾರಕ್ಕೆ ಕಳಸಾಯ್ತು ಅಂತ, ಮುಟ್ಸಾಯ್ತು ಅಂತ ಸಾಕ್ಷ್ಯವನ್ನು ಕೂಡ ಹಾಜರುಪಡಿಸ್ತೀವಿ. ಓಕೆ, ಬಹಳ ಬಹಳಷ್ಟು ಬಹಳಷ್ಟು ಹಾಗೇನೆ ಕೊಡ್ತೀವಿ, ಹಾಗೇನೆ ಕೊಡ್ತೀವಿ. ಇಲ್ಲಿ ನೋಡಿ, ತಾವುಗಳು ಏನು ಮನವಿ ಕೊಟ್ಟಿದ್ದೀರಿ ಅದನ್ನ ಸರ್ಕಾರಕ್ಕೆ ಇವತ್ತನ್ನೇ ಮುಟ್ಸುವಂತ ಕೆಲಸ ಮಾಡಿ ಬಹಳಷ್ಟು ಪಾರದರ್ಶಕ ಆಗಿ ಪಾರದರ್ಶಕತೆ ಒಂದು ಹಾ ಪಾರದರ್ಶಕ ಆಗಿ ತಮಗೆ ಸಾಕ್ಷ್ಯವನ್ನು ಕೂಡ ಹಾಜರುಪಡಿಸ್ತೀವಿ. ಮಾಧ್ಯಮ ಮಿತ್ರರ ಮೂಲಕನೇ ಕೊಡ್ತೀವಿ. ಸರ್ಕಾರಕ್ಕೆ ಮುಟ್ಸಿದೀವಿ, ಲೆಟರ್ನ ಹೋಗಿದೆ, ತಮ್ಮ ಮನವಿನ ಹೋಗಿದೆ ಅಂತ ಇವತ್ತೂ ತಮಗೆ ಮುಟ್ಸ್ತೀವಿ ಮಾಹಿತಿ. ಓಕೆ, ಮತ್ತೆ ಆದ ನಂತರ ಸರ್ಕಾರದಿಂದ ಕಸ್ತೂರಿ ರಂಗನ ವರದಿಯಲ್ಲಿ ತಾವುಗಳು ಏನು ಬೇಡಿಕೆ ಕೊಟ್ಟಿದ್ದೀರಿ, ಈಗ ಕಸ್ತೂರಿ ರಂಗನ ವರದಿನ ರದ್ದುಗೊಳಿಸಬೇಕು.
ಕಸ್ತೂರಿ ರಂಗನ ವರದಿಯನ್ನು ವರದಿಯನ್ನು ರದ್ದುಗೊಳಿಸಲಿಕ್ಕೆ ಹಾ
ಅದರ ಬಗ್ಗೆ ಮಾನ್ಯ ಘನ ಸರ್ಕಾರಕ್ಕೆ
ಇಲ್ಲಿ ರಸ್ತೆ ತಡೆ ಮಾಡ್ತೇವೆ. ಅದಕ್ಕೆ ತಾವುಗಳು ಸಂಬಂಧಪಟ್ಟ ಜಿಲ್ಲಾಡಳಿತ ಹದಿನೈದರೊಳಗೆ ಆದೇಶವನ್ನು ಜಂಟಿ ಸರ್ವೆಗೆ ಮತ್ತೆ ಗಡಿ ಗುರುತು, ಪಶ್ಚಿಮ ಘಟ್ಟಕ್ಕೆ ಗಡಿ ಗುರುತಿಗೆ ಆದೇಶ ಮಾಡಬೇಕು ಅಂತ ನಮ್ಮ ಬೇಡಿಕೆ, ಮನವಿ.
ಒಂದು ಕಡೆಗೆ ಒಂದು ರಿಕ್ವೆಸ್ಟ್ ಸರ್, ಆಲ್ರೆಡಿ ಗಡಿ ಗುರುತಿದೆ, ಟ್ರೆಂಚ್ ಇದೆ, ಇದು ಬ್ರಿಟಿಷ್ ಗೌರ್ಮೆಂಟ್ನ ಗುಪ್ಪೆ ಇದೆ.
ಒಂದು ಒಂದು ಮಾಹಿತಿಗೆ ಒಂದು
ಇದು ಗುಪ್ಪೆ ಬಿಟ್ಟು ಎರಡು ಕಿಲೋಮೀಟರ್ ಬಂದಿದ್ದಾರೆ. ಗುಪ್ಪೆ ಇದೆ, ಮುಂದೆ ಮಾಡಿದ್ದು ಇದೆ, ಅದನ್ನು ಅವರು ಅನುಮೋತಿಸಿಲ್ಲ ಫಾರೆಸ್ಟ್ ಇಲಾಖೆ ಕೆಳಗಿನ ಮಟ್ಟದವರು. ಅದು ಸ್ವಲ್ಪ
ಅದಕ್ಕೆ ತಾವು ಹೇಳಿದಂತೆ ಅದರ ಅರಣ್ಯ ಇಲಾಖೆ ಕೂಡ ಸ್ವಲ್ಪ ನಾವೇ ತಂಡದಲ್ಲಿ ಶಾಮೀಲ್ ಮಾಡಿ ಅವರ ಅಭಿಪ್ರಾಯ ಕೂಡ ಪಡೆದುಕೊಂಡು ಸೊಲ್ಯೂಷನ್ ನೋಡಿ.
ಆಗ್ಬೋದು ಸರ್.
ಬೆಳಿಗ್ಗೆ ಹಾಕುದಿದ್ರೆ ಟಿ ಸಿ ಮತ್ತು ಎ ಸಿ ಮೇಲೆ ಹಾಕ್ಬೇಕು ಅಂತ. ಹಾಕ್ಬೇಡಿ, ಬೇಡ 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 ಅವ್ರು ಹೇಳ್ತಾರೆ ಹೇಳುದು. ಅದಕ್ಕೋಸ್ಕರ ಏನು ಕಸ್ತೂರಿರಂಗನ ವರದಿ ಜಾರಿಗೊಳಿಸಬಾರ್ದು ಎನ್ನುವ ಉದ್ದೇಶವನ್ನು ಇವರಿಗೆ ಮನವರಿಕೆ ಮಾಡಲಿಕ್ಕೋಸ್ಕರ ಜನಗಳ ಆಕ್ರೋಶವನ್ನು ಒಮ್ಮೆಲೆ ನಾವು ಎಲ್ಲ ಕಡೆ ಪ್ರತಿಭಟನೆ ಮಾಡುದು ಬೇಡ ಅಂತ ಒಂದು ಕಡೆ ಸೇರಿಸಿ ಅವರು ಮಾಡಿದ್ದಾರೆ. ಇದಕ್ಕೆ ತುರ್ತು ಹದಿನೈದು ದಿವಸದ ಒಳಗೆ ನೀವು ಏನು ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದ್ದಾರೆ ಅದರ ಕಾಪಿಯನ್ನು ಕಿಶೋರ್ಗೆ ಒಂದು ಕಾಪಿಯನ್ನು ಕಳಿಸಿಕೊಡಿ. ಅವರೆಲ್ಲರಿಗೂ ಸರಿಯಾಗಿ ಕಳಿಸಿಕೊಟ್ಟೆ, ನನಗೊಂದು ಅದು ಅವರು ಕೊಡ್ತಾರೆ ಮಾಧ್ಯಮ ಮುಖಾಂತರ. ಆದಷ್ಟು ಬೇಗ ಇದರ ತನಿಖೆ ಮಾಡಿ, ಗಡಿ ಸರ್ವೆ ಮಾಡಿ, ಜಂಟಿ ಸರ್ವೆಯನ್ನು ಮಾಡಿ, ರಿಪೋರ್ಟ್ ಏನಾಗಿದೆ ಅಂತ ಅನ್ನೋದು ಆದಷ್ಟು ಬೇಗ ಮಾಡಿ. ಆದಷ್ಟು ನಿಮ್ಮ ರಿಪೋರ್ಟ್ ಅಲ್ಲಿ ಇದು ಕಸ್ತೂರಂಗನಿಂದ ವರದಿಯಿಂದ ಕೈ ಬಿಡುವ ಮಟ್ಟದಲ್ಲಿ ನಿಮ್ಮ ಸರ್ವೆಗಳು ಆಗ್ಬೇಕು ಅಂತ ನಾನು ವಿನಂತಿ ಮಾಡ್ತಿದ್ದೇನೆ.
Thank you, thank you, ನಮಸ್ಕಾರ.
ಇಲ್ಲಿ ಇವತ್ತು ಒಂದು ಆ, ಇದು ಕಸ್ತೂರಿ ರಂಗನ ವರದಿ ವಿರುದ್ಧವಾಗಿ ಇಲ್ಲಿ ಒಂದು ಬೃಹತ್ ಪ್ರತಿಭಟನೆಯನ್ನು ಆಯೋಜನೆ ಮಾಡಲಾಗಿತ್ತು. ಅದರಲ್ಲಿ ತುಂಬಾ ಜನರು ಸೇರಿಸಿದರು. ನಾವು ಬಂದು ನೋಡಿದ್ದೀವಿ ಈಗ. ಅದರಲ್ಲಿ ಶಾಸಕರು, ಮಾನ್ಯ ಶಾಸಕರು ಕೂಡ ಬಂದಿದ್ದರು.
ಸೈಲೆಂಟ್
ಸೊ ನಾವೇ ಈಗ ಎಲ್ಲ ಜನರಿಗೆ ಮತ್ತೆ ನಮ್ಮ ಜನಪ್ರತಿನಿಧಿಗಳಿಗೆ, ಮಾಧ್ಯಮ ಮಿತ್ರರ ಮುಂದೆ ಮತ್ತೆ ನಮ್ಮ ಮಾನ್ಯ ಶಾಸಕರಿಗೆ ಭೇಟಿಯಾಗಿ ಅವರ ಬೇಡಿಕೆ ಏನು ಮತ್ತೆ ಈ ಒಂದು ಪ್ರತಿಭಟನೆಯ ಕಾರಣ ಏನು ಅಂತ ತಿಳ್ಕೊಂಡಿದ್ದೀವಿ. ಅವರು ಒಂದು ಲಿಖಿತರಲ್ಲಿ ನಮಗೆ ಒಂದು ಅವರದ್ದು ಎಜೆಂಡಾ ಪಾಯಿಂಟ್ಸ್ ಎಲ್ಲ ಮಾಹಿತಿ ಒಟ್ಟಿಗೆ ಒಂದು ಎಜೆಂಡಾ ಪಾಯಿಂಟ್ಸ್ ಮತ್ತೆ ಒಂದು ಮನವಿ ಕೂಡ ಸುಮಾರು ಒಂದು ಏಳು ಪಾಯಿಂಟ್ಸ್ಗಳು ಬರೆದುಕೊಂಡು ನೀಡಿದ್ದಾರೆ. ಅದನ್ನ ಕೂಡಲೇ ಇವತ್ತು ಒಳಗಡೆ ಸರ್ಕಾರಕ್ಕೆ ಹೇಗೆ ಮಾನ್ಯ ಜಿಲ್ಲಾಧಿಕಾರಿ ಮೂಲಕ ಮುಟ್ಟಿಸಬೇಕು ಅಂತ ಅದನ್ನ ವಿಚಾರವನ್ನು ನಾವೇ ಅನುಷ್ಠಾನಗೊಳಿಸ್ತೀವಿ, ಅದನ್ನ ಕಳಿಸ್ತೀವಿ ಸರ್ಕಾರಕ್ಕೆ. ಮತ್ತೆ ಅದರಲ್ಲಿ ಒತ್ತು ನೀಡಿ ಆ, ಮಾನ್ಯ ಶಾಸಕಗಳು ಮತ್ತೆ ನಮ್ಮ ಪ್ರತಿನಿಧಿಗಳು ಏನ್ ಹೇಳಿದ್ದಾರೆ ಅದರದ್ದು ಗಡಿ ಗುರುತು ಬಗ್ಗೆ ಕೂಡ ಅದರ ಬಗ್ಗೆ ಕೂಡ ನಾವೇ ಸರ್ಕಾರ ಗಮನಕ್ಕೆ ತರುವಂತ ವಿಚಾರವನ್ನು ಮಾಡ್ತೀವಿ. ಸೊ ಆದ ನಂತರ ಯಾವುದೇ ರೀತಿಯ ನಮಗೆ ಸರ್ಕಾರದಿಂದ ಮಾಹಿತಿ ಬಂದಲ್ಲಿ ತಮಗೆ ಕೂಡಲೇ ಪಾರದರ್ಶಕ ಆಗಿ ಈಗ ನಾವೇ ಕಳಿಸುವಂತ ವಿಚಾರ ಕೂಡ ಕೆಲವರು ನಮಗೆ ಜನರು ಕೇಳಿದಿರು, ಸರ್ಕಾರಕ್ಕೆ ತಾವುಗಳು ಕಳಿಸಿದಿರಿ ಅಂತ ಹೇಗೆ ಗೊತ್ತಾಗತ್ತೆ, ಅದನ್ನ ಕೂಡ ನಾವೇ ಮಾಧ್ಯಮ ಮಿತ್ರರ ಮೂಲಕ ತಿಳಿಸ್ತೀವಿ ತಮಗೆ. ಇವತ್ತು ಕಳಿಸಿದೀವಿ, ಪಾರದರ್ಶಕವಾಗಿ ತಮಗೆ ಅದರ ಬಗ್ಗೆ ಮಾಹಿತಿ ಕೊಡ್ತೀವಿ. ಮತ್ತೆ ಮುಂದಿನ ದಿನಗಳಲ್ಲಿ ಮಾನ್ಯ ಸರ್ಕಾರದಿಂದ, ಘನ ಸರ್ಕಾರದಿಂದ ಯಾವುದೇ ರೀತಿಯ ನಮಗೆ ಇದರ ಬಗ್ಗೆ ಮಾಹಿತಿ ಬಂದ್ರೆ, ಆದೇಶವನ್ನು ಬಂದ್ರೆ, ನಿರ್ದೇಶನವನ್ನು ಬಂದ್ರೆ ಅದರ ಬಗ್ಗೆ ಕೂಡ ತಮ್ಮ ತಮಗೆ ಅರಿವು ಮೂಡಿಸುವಂತ ಕೆಲಸ ಖಂಡಿತವಾಗಿ ಮಾಡ್ತೀವಿ ಅಂತ ಭರವಸೆಯನ್ನು ಇಡ್ತಾ ಇದ್ದೀವಿ. ಮತ್ತೆ ಏನಾದ್ರೂ ಇದ್ರೆ ತಾವು ಕೇಳ್ಬೋದು.
ಸರ್, ಒಂದೇ ಒಂದು ಇದೇ ರೀತಿಯಲ್ಲಿ ಕೇರಳ ಸರ್ಕಾರದಲ್ಲಿ ಸ್ಟ್ರೈಕಲ್ಲಾಗಿ ಈಗ ಆರು ವರ್ಷ ಮುಂಚೆ, ಇದು ಪ್ರಾರಂಭವಾಗಿ ಹತ್ತು ಹನ್ನೊಂದು ವರ್ಷ ಆಯಿತು.
ಬನ್ನಿ ಮೇಡಮ್.
ಅಲ್ಲಿ ಇಡೀ ಊರಿನವರು ಸೇರಿ ಊರಿನವರು ಸೇರಿ ಇದೇ ರೀತಿಯ ಸ್ಟ್ರೈಕಿಗೆ ಬೆಲೆ ಕೊಟ್ಟು ಸರ್ಕಾರದವರು ಈ ಕಸ್ತೂರಂಗನ ವಿರುದ್ಧವಾಗಿ ಹೋರಾಟ ಮಾಡಿದ್ದಾರೆ, ಕೇಂದ್ರಕ್ಕೆ ಕಳಿಸಿದ್ದಾರೆ. ಎರಡನೇದಾಗಿ ಏನು ಏನು ಗಡಿ ಗುರುತು ಇದೆ ಅದನ್ನು ಸರ್ಕಾರದ ಹಣದಲ್ಲಿ ಜಾಯಿಂಟ್ ಸರ್ವೆ ಮಾಡಿ. ಈಗ ಉದಾಹರಣೆಗೆ ಶಿವಮೊಗ್ಗದಲ್ಲಿ ನಲವತ್ತೇಳು ಜನ ಫಾರೆಸ್ಟ್ ಇಲಾಖೆಯ ಸರ್ವೆಗಳಿದ್ದಾರೆ. ಇದಕ್ಕೆ ಅಂತೇಳಿ ರೆವಿನ್ಯೂಯಿಂದ ಅರವತ್ಮೂರು ಜನ ಅಪಾಯಿಂಟ್ಮೆಂಟ್ ಆಗಿದೆ. ಸರ್ವೆಗಳು ಇಲ್ಲ ಅಂತ ಹೇಳಿಲ್ಲ, ಅದನ್ನು ಹೋಗಿ ಸರ್ವೆ ಮಾಡಿಸ್ತಕ್ಕಂಥ ಕೆಲಸ ಆಗಲಿಲ್ಲ. ಎರಡು ನಾಲ್ಕು ತಿಂಗಳ ಮುಂಚೆ ಸರ್ವೆಗೆ ಇಪ್ಪತ್ತೇಳು ಜನ ಬರ್ತೇವೆ ಫಾರೆಸ್ಟ್ ಸರ್ವೆಗೆ ಅಂತೇಳಿ ಈ ಏರಿಯಾಕ್ಕೆ ಇನ್ನೂ ಬರಲಿಲ್ಲ. ದಯಮಾಡಿ ಸರ್ವೇರುಗಳಿದ್ದಾರೆ, ಇಲಾಖೆ ಇದೆ, ಆದೇಶ ಇದೆ. ಏನು ಕೇರಳದಲ್ಲಿ ಜಾಯಿಂಟ್ ಸರ್ವೆ ಮಾಡಿದಾರ ಅದೇ ರೀತಿ ಸರ್ವೆ ಮಾಡಿ. ಏನು ಕಾಡಿದದ್ದು ಕಾಡು ಇರಲಿ, ನಾವು ಕಾಡು ಪ್ರೇಮಿಗಳು, ಅದು ಇರಲಿ, ಊರವರಿಗೆ ತೊಂದರೆ ಮಾಡಿದಾಗ ಒಂದು ಮಾಡುವಂಥದ್ದು. ಎರಡನೇ ಸರ್ ರೆವಿನ್ಯೂ ಮೂವತ್ತೈದು ವರ್ಷ ಆಯಿತು, ಅವನ ಅಪ್ಪ ಐವತ್ತು ವರ್ಷ ಆಯಿತು ಡಿನೋಟ್ಸ್ ಆಗಿ ಪ್ಲಾಟಿಂಗ್ ಅವನ ಮಕ್ಕಳ ಅವನ ಹೆಸರಿನಲ್ಲಿ ಪ್ಲಾಟಿಂಗ್ ಇತ್ತು. ಮಕ್ಕಳಿಗೆ ಇವಾಗ ಮಾಡುವಾಗ ಅದು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ನೂರ ಎಪ್ಪತ್ತೈದು ಉದಾಹರಣೆಗೆ ಸರ್ವೆ ನಂಬರ್ ಇರುವಂಥದ್ದು ಏಳು ಸಾವಿರದ ಎಂಟುನೂರು ಎಕರೆ, ಈಗ ಅದನ್ನು ಹನ್ನೊಂದು ಸಾವಿರ ಎಕರೆ ಅಂತೇಳಿ ಊರು ಏನಿದೆ, ತೋಟ ಏನಿದೆ, ಕೃಷಿಕರು ಏನಿದೆ ಅಲ್ಲಿವರೆಗೆ ವಿಸ್ತೀರ್ಣ ಮಾಡ್ತಕ್ಕಂಥ ಕೆಲಸ ಫಾರೆಸ್ಟ್ ಇಲಾಖೆ ಆಗಿದೆ. ಇದು ನಮ್ಮ ಚಿಕ್ಕ ಸಿ ಆರ್ ಕಿಶನ್ ಅವರು ಮೂರು ಮೂರು ಸರ್ತಿ ಈ ಬಗ್ಗೆ ಮನವಿ ಕೊಟ್ಟಿದ್ದಾರೆ. ನೀವು ನಿಮಗೆ ವಾಪಸ್ ನಾಳೆ ನಾಡ್ದು ಸಂಪೂರ್ಣವಾದ ವಿವರವನ್ನು ನಿಮ್ಮ ಆಫೀಸ್ಗೆ ನಾವು ಕಳಿಸ್ತೇವೆ.
ಖಂಡಿತ ಖಂಡಿತ
ಮ್ಯಾನುವಲ್ ಸರ್ವೆ ಆಗ್ಬೇಕು ಸರ್, ಮ್ಯಾನುವಲ್ ಸರ್ವೆ
ಸೊ ಇದಕ್ಕೆ ಈಗ ತಮ್ಮ ಇಲಾಖೆ ವ್ಯಾಪ್ತಿಯಲ್ಲಿ ಅಥವಾ ತಮ್ಮ ಅಧಿಕಾರಿಗಳ ವ್ಯಾಪ್ತಿಯಲ್ಲಿ ಮಾಡೋದಕ್ಕೆ ಸಾಧ್ಯ ಇದೆಯಾ? ಅದಕ್ಕೆ ಅವಕಾಶಗಳಿದೆಯಾ?
ನೋಡಿ, ಈಗ ತಾವು ಎಲ್ಲರೂ ನೋಡಿದಿರಿ. ಮತ್ತೆ ಮ- ಇದು ನಮ್ಮ ಕಡಬದಲ್ಲಿ ಮಾನ್ಯ ಶಾಸಕರು ಕೂಡ ಬಂದಿದ್ದರು. ನಾವೇ ಸುಮಾರು ಸತಿ ಗ್ರಾಮ ವಾಸ್ತವ್ಯವನ್ನು ಕೂಡ ಮಾಡಿದ್ದೀವಿ. ಈ ಪ್ಲಾಟಿಂಗ್ ಸಮಸ್ಯೆ ಬಗ್ಗೆ ಕೇಳಿ ತಮ್ಮ ಆಲ್ರೆಡಿ ಇದು ಮನವಿ ಬಗ್ಗೆ ಸರ್ಕಾರಕ್ಕೆ ಅರಿವು ಮೂಡಿಸುವಂತ ಮಾನ್ಯ ಜಿಲ್ಲಾಧಿಕಾರಿ ಮೂಲಕ ಆಗಿದೆ. ಮತ್ತೆ ಸರ್ಕಾರ ಕೂಡ ಇದರ ಬಗ್ಗೆ ಸುಮಾರು ಸತಿ ಕೆಲವು ಗೈಡ್ಲೈನ್ಸ್ಗಳು ಅದನ್ನ ಇನ್ನು ಮುಂದಿನ ದಿವಸಗಳಲ್ಲಿ ಹೇಗೆ ಬೇಗ ಪ್ಲಾಟಿಂಗ್ ಆಗಬೇಕು, ಹೇಗೆ ಇನ್ನೂ ಪಾರದರ್ಶಕ ಆಗಿ ಆ, ಯಾವುದೇ ರೀತಿಯ ಅಡಚಣೆ ಆಗದೆ ಕೆಲಸ ಆಗಬೇಕು ಅಂತ ಅದರ ಬಗ್ಗೆ ಕೂಡ ಕುಲ್- ಕೆಲವು ಸುಧಾರಣೆ ಆಲ್ರೆಡಿ ಸರ್ಕಾರ ಮಟ್ಟದಲ್ಲಿ ಆಗ್ತಾ ಇದೆ. ನಮಗೆ ಸುತ್ತೋಲೆಯನ್ನು ಬರ್ತಾ ಇದೆ. ಕೆಲವು ಅಪ್ಲಿಕೇಶನ್ ಮೂಲಕ ಕೂಡ ಅವರು ಲಾಂಚ್ ಮಾಡ್ತಿದ್ದಾರೆ. ಸೊ ಇನ್ನು ಮುಂದಿನ ಕಾಲದಲ್ಲಿ ತಾವು ಹೇಳಿದಂತೆ ಜಂಟಿ ಸರ್ವೆ ಮಾಡ್ಲಿಕ್ಕೆ ಒಂದು ಜಂಟಿ ತಂಡವನ್ನು ರಚನೆ ಮಾಡ್ಬೇಕಾಗುತ್ತೆ. ಅದರಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇರಬೇಕು, ಸರ್ವೆ ಇರಬೇಕು.
ತಂಡ ಆಗಿದೆ ಸರ್,
ತಾವು ಹೇಳಿದಂತೆ ಸುಳ್ಯದಲ್ಲಿ ಕೂಡ, ಕಡಬದಲ್ಲಿ ಕೂಡ ನಾವೇ ಸುಮಾರು ಸತಿ ಅಟ್ಲಿ ಕನಿಷ್ಠ ನನಗೆ ಗೊತ್ತಿರೋ ಮಟ್ಟಿಗೆ ನಾವೇನೆ ಒಂದು ಐದು ಆರು ಕಡೆ ಜಂಟಿ ಸರ್ವೆವನ್ನು ಮಾಡಿ ನಕಾಶೆಗಳನ್ನು ಕೂಡ ಮಾಡಿದೀವಿ. ಸೊ ಇನ್ನು ಮುಂದೆ ಹೇಗೆ ಕೇ- ಯಾಕೆ ಅಂದ್ರೆ ನಮ್ಮ ಇದು ಕರಾವಳಿ ಪ್ರದೇಶ, ಮಲೆನಾಡು ಪ್ರದೇಶ, ಎಸ್ಪೆಷಲಿ ದಕ್ಷಿಣ ಕನ್ನಡದಲ್ಲಿ ತಾವು ನಮ್ಮ ಎಲ್ಲರಿಗೂ ಗೊತ್ತಿರೋ ಪ್ರಕಾರ ತುಂಬಾ ತುಂಬಾ ದೊಡ್ಡ ದೊಡ್ಡ ಹಿಲ್ ಬ್ಲಾಕ್ಸ್ ಗಳಿವೆ. ಕಾಡು ಬೆಟ್ಟದ ಪ್ರದೇಶ, ದೊಡ್ಡ ದೊಡ್ಡ ಹಿಲ್ ಬ್ಲಾಕ್ಸ್, ಒಂದೊಂದು ಸರ್ವೆ ನಂಬರ್ದಲ್ಲಿ ಮೂರ್ ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಏಕರ್ಸ್ ಕೂಡ ಇರ್ತವೆ. ಸೊ ಅದನ್ನ ತಾವು ಹೇಳಿದಂತೆ ಮ್ಯಾನ್ಯುವಲ್ ಆಗಿ ಹೇಗೆ ಮಾಡೋದು, ಸ ಇದು ಫಾರೆಸ್ಟು, ಸರ್ವೆ, ರೆವೆನ್ಯೂ ಇದು ಎಲ್ಲ ಇಲಾಖೆಗೆ ಸೇರಿಸ್ಕೊಂಡು ಒಂದು ಜಂಟಿ ತಂಡ ಮಾಡಿ ಹೇಗೆ ರಚನೆ ಮಾಡಿ ಮಾಡುವಂತ ವಿಚಾರಗಳು ಕೂಡ ಸರ್ಕಾರದಿಂದ ಸ್ವಲ್ಪ ನಾವೇ ಕೇಳ್ತೀವಿ. ನಿರ್ದೇಶನವನ್ನು ಕೇಳಿ ನಿರ್ದೇಶನ ಪ್ರಕಾರ ಅನುಷ್ಠಾನಗೊಳಿಸಿ ತಮಗೆ ಆನ್ ಗ್ರೌಂಡ್ ರಿಸಲ್ಟ್ಸು ಮೂಡಿಸುವಂತ ಕೆಲಸ ನಾವೇ ಮಾಡ್ತೀವಿ ಅಂತ ಭರವಸೆ ನೀಡ್ತಾ ಇದ್ದೀವಿ.
ಸರ್, ನಮ್ದು
ಕೆಲವು ಪಾಲಿಸಿ ವಿಚಾರಗಳಲ್ಲಿ ನಮ್ಮ ಕೈಯಲ್ಲಿ ಇರುವುದಿಲ್ಲ. ಅದನ್ನ ಮಾನ್ಯ ಘನ ಸರ್ಕಾರದಿಂದ ನಮಗೆ ನಿರ್ದೇಶನ ಕೇಳಿ ತಮ್ಮ ಮನವಿ ಮೂಲಕ ಸಲ್ಲಿಸ್ತೀವಿ.
ಸರ್, ಜನವರಿ ಹದಿನೈದು.